ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಐದನೇ ಭಾಗ ಉತ್ತರಕಾಂಡ ತೃತೀಯ ಸ್ಕಂದ ತೃತೀಯ ಸ್ಕಂದ ಶ್ರೀ ಸ್ವಾಮಿ ಸಮರ್ಥ ಕಥಾಮೃತದಲ್ಲಿ ಅಕ್ಕಲಕೋಟದಲ್ಲಿ ಶ್ರೀ ಸ್ವಾಮಿ ಸಮರ್ಥರ ಮುಂದುವರಿದ ಮೂರನೇ ಭಾಗದಲ್ಲಿ ಐರೋಪ್ಯ ಇಂಜಿನಿಯರನಿಗೆ ಮಕ್ಕಳಾಗುವಂತೆ ಕೃಪೆ ಮಾಡಿದ್ದು, ಯಹೂದಿಯೊಬ್ಬನು ಸಮರ್ಥರ ಭಕ್ತನಾದದ್ದು, ಜಂಬೂ ಸಾಹೇಬನ ಗರ್ವಭಂಗ ಪ್ರಸಂಗ ಅಲ್ಲದೆ ಶ್ರೀಗಳ ಇನ್ನೂ ಹಲವು ಪ್ರಸಂಗಗಳ ಒಂಬತ್ತನೇ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಕಲಿಯುಗದಲ್ಲಿ ಶ್ರೀ ದತ್ತಾತ್ರೇಯನು ಲೋಕ ಕಲ್ಯಾಣಾರ್ಥವಾಗಿ ಹಲವಾರು ಅವತಾರಗಳನ್ನು ತಾಳಬಾ ತಾಳಬೇಕಾಯಿತು. ಅವುಗಳಲ್ಲಿ ಪ್ರಮುಖವಾಗಿ ಶ್ರೀಪಾದ ಶ್ರೀವಲ್ಲಭ, ನರಸಿಂಹ ಸರಸ್ವತಿ, ಶ್ರೀ ಸ್ವಾಮಿ ಸಮರ್ಥ, ಶ್ರೀ ಮಾಣಿಕಪ್ರಭು, ಶ್ರೀ ಶಿರಡಿ ಸಾಯಿಬಾಬಾ, ಶ್ರೀ ಗಜಾನನ ಮಹಾರಾಜ ಮುಂತಾದವುಗಳಾಗಿವೆ. ಅವುಗಳಲ್ಲಿ ಶ್ರೀ ಸ್ವಾಮಿ ಸಮರ್ಥರ ಅವತಾರವು ವಿಶಿಷ್ಟವಾದ ಅವತಾರವಾಗಿದೆ. ಅವರು ಮೂಲದಲ್ಲಿ ದತ್ತಾವತಾರಿಯೇ ಆಗಿದ್ದರು. ಅವರಲ್ಲಿ ರುದ್ರಾಂಶವು ಪ್ರಧಾನವಾಗಿರುವುದನ್ನು ಕಂಡುಬರುತ್ತದೆ. ಹೀಗಾಗಿ ಅವರನ್ನು ರುದ್ರಾವತಾರಿಗಳು ಎಂದು ಕೂಡ ಭಾವಿಸಲಾಗುತ್ತದೆ. ಅವರು ನಿರ್ವಹಿಸಬೇಕಾದ ಜಗತ್ ಕಲ್ಯಾಣದ ಕಾರ್ಯಕ್ರಮವನ್ನು ಅನುಸರಿಸಿ ಶ್ರೀ ಸ್ವಾಮಿಯವರಲ್ಲಿ ಪ್ರತ್ಯೇಕವಾಗಿ ರುದ್ರಾಂಶವು ವ್ಯಕ್ತವಾಗಬೇಕಾಗಿ ಬಂತಲ್ಲದೆ ಅವರ ಆಂತರ್ಯದಲ್ಲಿ ಸೃಷ್ಟಿಗೂ ತಮಗೂ ಭೇದವೇ ಇಲ್ಲದ ಮಹಾಶಾಂತಮೂರ್ತಿ, ತ್ರಿಮೂರ್ತ್ಯಾತ್ಮಕನಾದ ಶುದ್ಧ ಜ್ಞಾನಮೂರ್ತಿ ಶ್ರೀ ಸ್ವಾಮಿಯ ಸ್ವರೂಪದಲ್ಲಿಯೂ ಕೂಡ ಬಹಳ ಪ್ರತ್ಯೇಕತೆ ಇದೆ. ಶ್ರೀ ಸ್ವಾಮಿಗಳು ಯಾವಾಗಲೂ ಬ್ರಹ್ಮಾನಂದದಲ್ಲಿಯೇ ಮುಳುಗುತ್ತಿದ್ದರು. ಅವರ ರೂಪವು ವಿಚಿತ್ರವಾಗಿತ್ತು. ಅವರು ವಯೋವೃದ್ಧರಾದ ಅವಧೂತರಾಗಿದ್ದರು. ಆದರೆ ಅವರ ಶರೀರವು ಸುಕ್ಕು ಸುಕ್ಕಾಗದೆ ಹರೆಯದಲ್ಲಿ ಇರುವ ಹಾಗೆ ಇತ್ತು. ಅವರಿಗೆ ಭಯ ಸಂಕೋಚಗಳಿರಲಿಲ್ಲ. ಅವರು ಸರ್ವಜ್ಞರಾಗಿದ್ದರೂ ಹಾಗೆ ಕಾಣಿಸುತ್ತಿರಲಿಲ್ಲ. ಅವರ ಚೇಷ್ಟೆಗಳು ಹಸು ಮಕ್ಕಳ ಚೇಷ್ಟೆಗಳಂತಿರುತ್ತಿದ್ದವು. ಮಾತುಗಳು ಪ್ರೀತಿಯಿಂದ ತುಂಬಿ ಮಧುರವಾಗಿರುತ್ತಿದ್ದವು. ಯಾವಾಗಲೂ ಆನಂದದೊಳಗೆ ಮುಳುಗಿರುತ್ತಿದ್ದುದರಿಂದ ಉನ್ಮತ್ತಾವಸ್ಥೆಯೊಳಗೆ ಇರುತ್ತಿದ್ದ ಶ್ರೀ ಸ್ವಾಮಿಗಳು ಯಾರನ್ನೂ ಲೆಕ್ಕ ಮಾಡುತ್ತಿರಲಿಲ್ಲ. ಆದ್ದರಿಂದ ಅವರ ಶ್ರೇಷ್ಠತೆಯನ್ನು ಗುರುತಿಸುವುದು ಸಾಮಾನ್ಯ ಜನರಿಗೆ ಬಹಳ ಕಷ್ಟವಾಗುತ್ತಿತ್ತು. ಅವರದು ಎತ್ತರವಾದ ನಿಲುವು, ಆಜಾನುಬಾಹು, ದೊಡ್ಡ ಹೊಟ್ಟೆ, ವಿಶಾಲವಾದ ಭುಜಗಳು, ತೀಕ್ಷ್ಣವಾದ ನೋಟವುಳ್ಳ ಅವರು ಸ್ಫುರದ್ರೂಪಿಯು, ಗೋಧಿ ಮೈಬಣ್ಣ, ದೊಡ್ಡದಾದ ಕಿವಿಗಳು, ಕಿವಿಯ ಕೆಳಭಾಗ ಅಂದರೆ ಆಲೆಗಳು ಬಹಳ ತೆಳುವಾಗಿದ್ದು ಪ್ರತಿಯೊಂದು ಸಣ್ಣ ಚಲನೆಗೂ ಹೆಚ್ಚಾಗಿ ಅಲುಗ ಅಲುಗಾಡುತ್ತಿರುತ್ತಿದ್ದವು. ದೊಡ್ಡ ಮುಖ, ವಿಶಾಲವಾದ ಹಣೆ, ನೆರೆತ ಕಣ್ಣುಬ್ಬುಗಳು ಇರುತ್ತಿದ್ದವು. ಅವರ ಶರೀರವು ಗುಲಾಬಿ ಹೂವಿನಂತೆ ಮೃದುವಾಗಿದ್ದರೂ ಬಹಳ ಪ್ರಾಚೀನವಾಗಿಯೂ ಶಕ್ತಿಯುತವಾಗಿಯೂ ಕಾಣಿಸುತ್ತಿತ್ತು. ಪಾದಗಳು ಉದ್ದವಾಗಿದ್ದವು. ಹಣೆಯಲ್ಲಿ ತಿಲಕ, ಯಾವಾಗಲೂ ಕೌಪೀನವನ್ನು ಧರಿಸುತ್ತಿದ್ದರು. ಅಂದವಾದ ಹಲ್ಲಿನ ಸಾಲು, ಆಳವಾದ ಹೊಕ್ಕಳು, ಕೊರಳವಲ್ ಕೊರಳಲ್ಲಿಗೆ ಸ್ಫ ಸ್ಫಟಿಕ ತುಳಸಿ ಹಾಗೂ ರುದ್ರಾಕ್ಷಿಯ ಮಾಲೆಗಳು, ಕಿವಿಗಳಿಗೆ ಹವಳ ಪ್ರವಾಳಗಳನ್ನು ಕಟ್ಟಿದ್ದ ಬಂಗಾರದ ಕುಂಡಲಗಳು ಇರುವವು. ಶ್ರೀ ಸ್ವಾಮಿಯವರ ನಡವಳಿಕೆಗಳು ವಿಚಿತ್ರವಾಗಿರುತ್ತಿದ್ದವು. ಯಾವಾಗಲೂ ತನ್ನೊಳಗೆ ತಾನು ಮಾತಾಡಿಕೊಳ್ಳುತ್ತಲೂ ಕಿರುನಗೆ ನಗುತ್ತಲೂ ಇರುತ್ತಿದ್ದರು. ಕೆಲವು ಒಮ್ಮೊಮ್ಮೆ ಕಲ್ಲುಗಳನ್ನು ಗಿಡಗಳನ್ನು ಪ್ರೀತಿಯಿಂದ ಲಾಲಿಸುತ್ತಾ ನನ್ನಿಂದ ನಿನಗೇನು ಬೇಕು ಎಂದು ಕೇಳುತ್ತಿದ್ದರು. ಒಮ್ಮೊಮ್ಮೆ ಅವರ ಬಾಯಿಯಿಂದ ವೇದಮಂತ್ರಗಳು, ಶ್ಲೋಕಗಳು, ಭಜನೆ ಕೀರ್ತನೆಗಳು ಹೊರಬರುತ್ತಿದ್ದವು. ಮಿತಭಾಷಿ, ಆದರೆ ಮಾತಾಡಿದ ಆ ಕೆಲ ಮಾತುಗಳು ಇತರರ ಹೃದಯಗಳಲ್ಲಿ ಅಡಗಿರುವ ಭಾವನೆಗಳಿಗೆ ಅನ್ವಯಿಸುತ್ತಿದ್ದವು. ಒಮ್ಮೊಮ್ಮೆ ಅವರ ಮಾತುಗಳು ಸಂಕೇತದಿಂದ ತುಂಬಿದ್ದು ಯಾರಿಗೂ ಅರ್ಥವಾಗದ ಹಾಗಿರುತ್ತಿದ್ದವು. ಅವರು ಹಿಂದಿಯಲ್ಲಿಯೂ ಮರಾಠಿಯಲ್ಲಿಯೂ ಕನ್ನಡದಲ್ಲಿಯೂ ಮಾತನಾಡುತ್ತಿದ್ದರು. ಒಂದೊಂದು ವಾಕ್ಯವನ್ನು ಮೂರು ಮೂರು ಸಲ ನುಡಿಯುತ್ತಿದ್ದರು. ಆಗಾಗ ಬೈಗಳು ಗದರಿಕೆಗಳು ಇರುತ್ತಿದ್ದವು. ಅವರಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದವಿರಲಿಲ್ಲ. ಯಾವಾಗಲೂ ಊರೊಳಗಿದ್ದ ಶೇಖ್ ನೂರುದ್ದೀನ್ ದರ್ಗಾ, ಖಾಜಾಪೀರ್ ದರ್ಗಾಗಳಲ್ಲದೆ ಇತರೆ ಆಲಯಗಳಲ್ಲಿಯೂ ಅವರು ಕುಳಿತಿರುತ್ತಿದ್ದರು. ಅವರಿಗೆ ನಿಯಮಿತ ದಿನಚರಿಯೇ ಏನೂ ಇರಲಿಲ್ಲ. ದಿನವೂ ಸ್ನಾನ ವೇಷಧಾರಣೆಗಳು ಸಹ ಇರುತ್ತಿರಲಿಲ್ಲ. ತನ್ನ ಮನಸ್ಸಿಗೆ ಬಂದಾಗ ಸ್ನಾನ ಮಾಡಿಸಿರೆಂದು ಭಕ್ತರನ್ನು ಕೇಳುತ್ತಿದ್ದರು. ಒಮ್ಮೊಮ್ಮೆ ಶರೀರಕ್ಕೆ ಗಂಧ ಹಚ್ಚಿಸಿಕೊಂಡು ಆರತಿ ಮಾಡಿಸಿಕೊಳ್ಳುತ್ತಿದ್ದರು. ಹಲವು ವಾರಗಳಾದರೂ ಅವರು ಸ್ನಾನ ಮಾಡುತ್ತಿರಲಿಲ್ಲ. ಅತ್ತ ಸ್ಮಶಾನದ ಬಳಿಯಿಂದ ಇತ್ತ ರಾಜಭವನದವರೆಗೆ ತನಗೆ ತೋಚಿದಾಗ ತೋಚಿದ ಸ್ಥಳಕ್ಕೆ ಹೋಗಿ ಕುಳಿತುಕೊಳ್ಳುತ್ತಿದ್ದರು. ತನಗೆ ಮಡಿ ಆಚಾರ ಬಟ್ಟೆ ಬರೆಗಳ ಅವಶ್ಯವಿಲ್ಲದಿದ್ದರೂ ಆ ನಿಯಮಗಳನ್ನು ಪಾಲಿಸಿರೆಂದು ಬಹಳ ಜನ ಭಕ್ತರಿಗೆ ಹೇಳುತ್ತಿದ್ದರು. ಅವರು ಎದ್ದು ನಡೆಯತೊಡಗಿದರೆಂದರೆ ಅವರಷ್ಟು ವೇಗವಾಗಿಯೂ ಅವರು ಹೋದಷ್ಟು ದೂರವೂ ಯಾರೂ ಸಹ ನಡೆಯಲಾಗುತ್ತಿರಲಿಲ್ಲ. ಒಮ್ಮೊಮ್ಮೆ ಮಾತಾಡಲು ಮೊದಲು ಮಾಡಿದರೆ ಬಹಳ ಸಮಯದವರೆಗೆ ಮಾತಾ ಮಾತನಾಡುತ್ತಲೇ ಇರುತ್ತಿದ್ದರು. ಅದೇ ರೀತಿ ಹುಕ್ಕ ಸೇದತೊಡಗಿದರೆ ಅದರಲ್ಲಿಯೇ ತುಂಬಾ ಹೊತ್ತು ಲೀನವಾಗಿರುತ್ತಿದ್ದರು. ಯಾವಾಗಲೂ ಸಣ್ಣ ಮಕ್ಕಳೊಂದಿಗೆ ಬೆರೆತು ಹೋಗಿ ಆಡುತ್ತಿದ್ದರು. ಉನ್ಮತ್ತಾವಸ್ಥೆಯಲ್ಲಿ ಒಂದು ದಿನ ಒಂದು ದರ್ಗಾವನ್ನು ಹೊಡೆದರು. ಅದು ಮುಕ್ಕಾಲು ಮುಕ್ಕಾಗಲು ಊರೊಳಗಿನ ಮುಸಲ್ಮಾನರಿಗೆ ಕೋಪ ಬಂದು ಆತನನ್ನು ಹೊಡೆಯುವುದಕ್ಕೆಂದು ಒಟ್ಟಾಗಿ ಹೊರಟು ಬಂದರು. ಆ ಸಮಾಚಾರವನ್ನು ಕೇಳಿದ ಸ್ವಾಮಿಗಳೇನು ವಿಚಲಿತರಾಗಲಿಲ್ಲ. ಅಲ್ಲಿರುವ ಭಕ್ತನೊಬ್ಬನನ್ನು ಕರೆದು ಅಲ್ಲಿರುವ ಒಂದು ಕಪ್ಪು ನಾಯಿಯನ್ನು ನೆಲದ ಮೇಲೆ ಹಾಕಿ ಅದುಮಿ ಹಿಡಿದುಕೊಳ್ಳುವಂತೆ ಹೇಳಿದರು. ಅಷ್ಟರಲ್ಲಿ ಆ ಮುಸಲ್ಮಾನರ ಮನೆಗಳಲ್ಲಿ ಅನೇಕ ವಿಪತ್ತುಗಳುಂಟಾಗಿ ಅವುಗಳನ್ನು ಸರಿಪಡಿಸಿಕೊಳ್ಳುವುದಕ್ಕೆ ಅವರು ತಮ್ಮ ತಮ್ಮ ಮನೆಗಳಿಗೆ ಹೋಗಬೇಕಾಗಿ ಬಂತು. ಸ್ವಲ್ಪ ಸಮಯವಾದ ನಂತರ ಒಬ್ಬ ಮುಸಲ್ಮಾನ ಮುದುಕ ಉಳಿದವರೆಲ್ಲರನ್ನು ಸಮಾವೇಶಗೊಳಿಸಿ ಶ್ರೀ ಸ್ವಾಮಿಯವರು ಒಬ್ಬ ಶ್ರೇಷ್ಠ ಔಲಿಯ ಅಂದರೆ ಸಿದ್ಧಪುರುಷನೆಂದು ಆತನೊಂದಿಗೆ ವೈರತ್ವವಿಟ್ಟುಕೊಳ್ಳುವುದು ತಕ್ಕುದಲ್ಲವೆಂದು ಸಮಾಧಾನಪಡಿಸಿದರು. ನಾಯಿಗಳು ಮತ್ತು ಆಕಳುಗಳೆಂದರೆ ಶ್ರೀ ಸ್ವಾಮಿಗಳಿಗೆ ಬಹಳ ಪ್ರಿಯ. ಕಾಷಾಯ ಬಣ್ಣದ ಹೂಗಳೆಂದರೂ ಬಹಳ ಇಷ್ಟ. ತಿನ್ನುವ ಪದಾರ್ಥಗಳಲ್ಲಿ ಚಕ್ಕುಲಿಗಳು, ಈರುಳ್ಳಿಯ ಪಲ್ಯವೆಂದರೆ ಬಹಳ ಇಷ್ಟ. ಅವರಿಗೆ ಒಂದು ನಿತ್ಯದ ನಿಯಮವಿತ್ತು. ಪ್ರತಿದಿನವೂ ಉದಯದಲ್ಲಿ ತಪ್ಪದೆ ಎರಡು ಬಾರಿ ಆಚಮನವನ್ನು ಮಾಡುತ್ತಿದ್ದರು. ಶ್ರೀ ಸ್ವಾಮಿಯವರು ಒಮ್ಮೊಮ್ಮೆ ಹಸು ಮಕ್ಕಳಂತೆ ಹಠ ಮಾಡಿದರೆ ಭಕ್ತರು ಎಷ್ಟೋ ತಾಳ್ಮೆಯಿಂದ ಲಾಲಿಸಿ ಮುದ್ದು ಮಾಡಿ ಅನ್ನವನ್ನು ತಿನ್ನಿಸಬೇಕಾಗಿ ಬರುತ್ತಿತ್ತು. ನಿದ್ರೆ ಮಾಡುವಾಗ ಮುಖ ಮುಚ್ಚುವಂತೆ ಮುಸುಕು ಹಾಕಿಕೊಂಡು ಏನೇನೋ ಮಾತಾಡಿಕೊಳ್ಳುತ್ತಲೇ ನಿದ್ರಿಸುತ್ತಿದ್ದರು.
ಸ್ವಲ್ಪ ಹೊತ್ತು ಮಾತ್ರ ಗೊರಕೆ ಹೊಡೆದು ನಿದ್ರೆ ಮಾಡುತ್ತಿದ್ದರು. ಶ್ರೀ ಸ್ವಾಮಿಯವರ ದರ್ಶನಕ್ಕಾಗಿ ದಿನವೂ ಎರಡು ಮೂರು ಸಾವಿರ ಜನರು ಬಂದು ಹೋಗುತ್ತಿದ್ದರು. ಭಜನೆ ಕೀರ್ತನೆಗಳು ನಡೆಯುತ್ತಿದ್ದವು. ಭಕ್ತರು ರುಚಿ ಶುಚಿಯಾದ ರುಚಿ ರುಚಿಯಾದ ಪದಾರ್ಥಗಳಷ್ಟನ್ನೇ ತಂದು ಶ್ರೀ ಸ್ವಾಮಿಯವರಿಗೆ ಸಮರ್ಪಿಸುತ್ತಿದ್ದರಾದರೂ ಅವರು ಅವರು ಯಾವಾಗಲೋ ಒಮ್ಮೆ ಮಾತ್ರ ಅವುಗಳನ್ನು ತಿನ್ನುತ್ತಿದ್ದರು. ಒಂದು ಸಲ ವಿಧ ವಿಧವಾದ ಭಕ್ಷ್ಯಭೋಜ್ಯಗಳನ್ನು ಮುಂದಿಟ್ಟುಕೊಂಡು ಶ್ರೀ ಸ್ವಾಮಿಯವರು ಕುಳಿತಿರುವುದನ್ನು ನೋಡಿದ ಒಬ್ಬ ಭಕ್ತನಿಗೆ ಸಂದೇಹ ಉಂಟಾಯಿತು. ನಿಜವಾದ ಸಾಧುವಿಗೆ ರುಚಿಕರವಾದ ಪದಾರ್ಥಗಳ ಮೇಲೆ ಅಕ್ಕರೆ ಏತಕ್ಕೆ ಎಂದು ಅನ್ನಿಸಿದರೂ ಆತನಿಗೆ ತನ್ನ ಭಾವವನ್ನು ಹೊರಗಿಡಲು ಧೈರ್ಯವಿಲ್ಲವಾಗಿತ್ತು. ಆದರೆ ಶ್ರೀ ಸ್ವಾಮಿಯವರಿಗೆ ತಿಳಿಯದ್ದೇನಿದೆ? ಕೂಡಲೇ ಆ ತಿನ್ನುವ ಪದಾರ್ಥಗಳನ್ನು ಆಚೆಗೆ ಎಸೆದರು. ನಂತರ ಎರಡು ಹಸಿಮೆಣಸಿನಕಾಯಿಗಳನ್ನು ತರಿಸಿ ತಿಂದು ನೀರು ಕುಡಿದು ಕುಳಿತರು. ಭಕ್ತನ ಸಂದೇಹಕ್ಕೆ ಶ್ರೀ ಸ್ವಾಮಿಯವರ ಸಮಾಧಾನ ಅದೇ. ಒಮ್ಮೊಮ್ಮೆ ಶ್ರೀ ಸ್ವಾಮಿಗಳು ತಿನ್ನುವ ಪದಾರ್ಥಗಳೊಂದಿಗೆ ಚಿಕ್ಕ ಹುಡುಗರ ಹಾಗೆ ಆಡಿಕೊಳ್ಳುತ್ತಿದ್ದರು. ವಿಗ್ರಹಗಳ ಮರೆಗೆ ಹುರಿಗಡಲೆ, ಮಿಠಾಯಿ, ಕಲ್ಲುಗಳು, ಗೋಲಿಗಳನ್ನು ಬಚ್ಚಿಟ್ಟುಕೊಳ್ಳುತ್ತಿದ್ದರು. ಹೀಗೆ ನಾಲ್ಕು ದಿಕ್ಕುಗಳಲ್ಲಿ ಶ್ರೀ ಸ್ವಾಮಿಯವರ ಕೀರ್ತಿಯು ಹರಡಿತು. ಅವರ ದರ್ಶನ ಮಾಡಲು ಅನೇಕ ಪ್ರಾಂತಗಳಿಂದ ಅನೇಕ ಜನರು ಬರುತ್ತಿದ್ದರು. ಅವರಲ್ಲಿ ವಿದೇಶಿಯರು ಸಹ ಇದ್ದರು. ಸೊಲ್ಲಾಪುರ ಜಿಲ್ಲೆಯಲ್ಲಿ ಇಂಜಿನಿಯರ್ನಾಗಿ ಕೆಲಸ ಮಾಡುತ್ತಿದ್ದ ಒಬ್ಬ ಐರೋಪ್ಯನು ಶ್ರೀ ಸ್ವಾಮಿಯವರನ್ನು ಕುರಿತು ಇತರರು ತಿಳಿಸಲು ಮಕ್ಕಳಿಲ್ಲದ ಆತನು ಮಕ್ಕಳಾಗುವವೇನೋ ಎಂಬ ಬಯಕೆಯಿಂದ ಶ್ರೀ ಸ್ವಾಮಿಯವರ ದರ್ಶನ ಮಾಡಲು ಅಕ್ಕಲಕೋಟೆಗೆ ಬಂದನು. ಅವನು ಶ್ರೀ ಸ್ವಾಮಿಯ ರೂಪವನ್ನು, ಚೇಷ್ಟೆಗಳನ್ನು, ಅವರ ವಿಚಿತ್ರವಾದ ಧೋರಣೆಯನ್ನು ನೋಡಿದ ನಂತರ ಆತನು ಹುಚ್ಚನೇನೋ ಎಂಬ ಅನುಮಾನ ಉಂಟಾಯಿತು. ಅನಾವಶ್ಯವಾಗಿ ಜನರು ಈತನನ್ನು ಮಹಾತ್ಮನೆಂದು ಸೇವಿಸುತ್ತಿರುವರೇನೋ ಎಂದುಕೊಂಡು ತಾನು ಅಲ್ಲಿಗೆ ಬಂದದ್ದೂ ಕೂಡ ತಿಳಿಗೇಡಿತನದ ಕೆಲಸವಾಯಿತೆಂದು ಅಂದುಕೊಳ್ಳುತ್ತಿದ್ದಂತೆಯೇ ಶ್ರೀ ಸ್ವಾಮಿಯವರು ಅವನನ್ನು ನೋಡಿ ಅವನಿಗೆ, ಏಯ್, ಸಂತಾನವನ್ನು ಕೇಳುವುದಕ್ಕೆಂದು ನೀನು ಇಲ್ಲಿಗೆ ಬಂದೆಯಲ್ಲವೇ? ಒಂದು ವರ್ಷದೊಳಗೆ ನಿನಗೆ ಸಂತಾನವಾಗುವುದು, ಮಗನೇ ಹುಟ್ಟುತ್ತಾನೆ ಎಂದರು. ಇಷ್ಟು ಸುಲಭವಾಗಿ ತನ್ನ ಮನಸ್ಸನ್ನು ಗ್ರಹಿಸಿದ ಈತನು ಬಹಳ ದೊಡ್ಡ ವ್ಯಕ್ತಿಯೆಂದು ತಾನೇ ಈ ವಿಷಯವನ್ನು ಗ್ರಹಿಸಲಾರದೆ ತಪ್ಪು ಮಾಡಿದೆನೆಂದು ಯೋಚಿಸಿ ಆಗ ಅವನು ಮನಃಪೂರ್ತಿಯಿಂದ ಶ್ರೀ ಸ್ವಾಮಿಯವರಿಗೆ ಶರಣಾಗತನಾದನು. ಮುಂದೆ ಅವರ ಆಶೀರ್ವಚನದಿಂದ ಒಂದು ವರ್ಷದೊಳಗೆ ಆತನಿಗೆ ಪುತ್ರ ಸಂತಾನವಾಯಿತು. ಕೇವಲ ಮೇಲ್ನೋಟದಿಂದ ಅವಧೂತರನ್ನು ಅವರಲ್ಲಿನ ಶಕ್ತಿಯನ್ನು ತಿಳಿಯಲಾರೆವು. ಅದಕ್ಕಾಗಿ ಸೂಕ್ಷ್ಮ ದೃಷ್ಟಿ, ಜ್ಞಾನ ನೇತ್ರಗಳು ಬೇಕು. ಈ ಐರೋಪ್ಯನಂತೆಯೇ ಇಸ್ರೇಲಿನಿಂದ ಬಂದ ಒಬ್ಬ ಯಹೂದಿ ಡಾಕ್ಟರನು ಬೊಂಬಾಯಿಯ ಜಮ್ಶೆಡ್ ಜೀಜಾಬಾಯ್ ಅಂದರೆ ಜೆ ಜೆ ಆಸ್ಪತ್ರೆಯಲ್ಲಿ ಕಣ್ಣಿನ ಡಾಕ್ಟರ್ನಾಗಿ ಕೆಲಸ ಮಾಡುತ್ತಿದ್ದನು. ಕ್ರಿಸ್ಮಸ್ ರಜೆಯಲ್ಲಿ ಆತನು ಒಂದು ಸಲ ಭಾರತ ದೇಶದಲ್ಲಿನ ಕೆಲ ಮುಖ್ಯ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಲು ಅಕ್ಕಲಕೋಟೆಗೆ ಬಂದನು. ಆತನು ಬರುತ್ತಲೇ ಶ್ರೀ ಸ್ವಾಮಿಯವರು ಆತನನ್ನು ನೋಡುತ್ತಲೇ, ಎಷ್ಟು ಸಾವಿರ ಜನರ ಕಣ್ಣುಗಳಿಗೆ ಶಸ್ತ್ರಚಿಕಿತ್ಸೆ ಮಾಡಿದ್ದೀಯಾ, ಎಷ್ಟು ಮಂದಿಗೆ ಅಂಧತ್ವ ಬಂದಿದೆಯೋ ಎಂದರು. ಆ ಡಾಕ್ಟರ್ನಿಗೆ ತಾನು ಶ್ರೇಷ್ಠ ಡಾಕ್ಟರ್ನೆಂಬ ಗೌರವ ಗರ್ವವಿತ್ತು. ಶ್ರೀ ಸ್ವಾಮಿಯವರ ಸರ್ವಜ್ಞತೆಯನ್ನು ನೋಡಿ ಆಶ್ಚರ್ಯಪಟ್ಟನು. ಶ್ರೀ ಸ್ವಾಮಿಯವರ ಮಾತುಗಳನ್ನು ಕೇಳುತ್ತಲೇ ಅವನ ಅಹಂಭಾವವೆಲ್ಲ ಇಳಿದು ಹೋಗಿ ಅವನಿಗೆ ಪಶ್ಚಾತ್ತಾಪ ಉಂಟಾಯಿತು. ಅವರ ಮಾತುಗಳಲ್ಲಿ ಸತ್ಯವಿರುವುದೇನೋ, ತನ್ನನ್ನು ತಾನು ಸರಿಪಡಿಸಿ ಗುರುತಿಸಿಕೊಳ್ಳುವಂತೆ ಮಾಡಿದ್ದರು ಎಂಬ ಶ್ರೀ ಸ್ವಾಮಿಯವರಲ್ಲಿ ಆತನಿಗೆ ನಂಬಿಕೆ ಉಂಟಾಯಿತು. ಅವರಿಗೆ ಒಳ್ಳೆಯ ಭಕ್ತನಾಗಿ ತನ್ನ ಉದ್ಯೋಗದಿಂದ ನಿವೃತ್ತಿಯಾದ ನಂತರ ಶ್ರೀ ಸ್ವಾಮಿಯವರ ಸೇವೆಯಲ್ಲಿಯೇ ಅಕ್ಕಲಕೋಟೆಯಲ್ಲಿ ತನ್ನ ಜೀವನವನ್ನು ಕಳೆದನು. ಅಕ್ಕಲಕೋಟೆಯ ರಾಜನ ಬಳಿಯಲ್ಲಿ ದೊಡ್ಡ ಉದ್ಯೋಗಿಯಾಗಿದ್ದ ಬಂಬೂ ಸಾಹೇಬ ಎನ್ನುವವನು ತನ್ನ ಅಧಿಕಾರ ಬಲದಿಂದಾಗಿ ಬಹಳ ನಿರಂಕುಶನಾಗಿರುತ್ತಿದ್ದನು. ತನಗಿಂತ ಕೆಳದರ್ಜೆಯ ಉದ್ಯೋಗಿಗಳೊಂದಿಗೆ ಬಹು ಕ್ರೂರವಾಗಿ ನಡೆದುಕೊಳ್ಳುತ್ತಿದ್ದನು. ಒಂದು ದಿನ ರಾಜನ ಖಾಸ್ ಭಾಗ್ನೊಳಗೆ ಅವನು ತಿರುಗುತ್ತಿರಲು ಅಲ್ಲಿಗೆ ಸ್ನಾನಕ್ಕಾಗಿ ಬಂದ ಕಾಂಡುನಾನಾ ವಾರ್ಕೀಸ್ ಎಂಬ ಚಿಕ್ಕ ಉದ್ಯೋಗಿಯನ್ನು ಕರೆದು ತನ್ನ ಕಾಲುಗಳನ್ನು ತೊಳೆಯುವಂತೆ ಆದೇಶಿಸಿದ್ದನು. ಕಾಲುಗಳನ್ನು ತೊಳೆಯುವಾಗ ಸ್ವಲ್ಪ ಲೋಪವನ್ನು ತೋರಿಸಿ ಅವನನ್ನು ನಾನಾ ವಿಧದಿಂದ ಕೆಟ್ಟ ಕೆಟ್ಟ ಅಶ್ಲೀಲ ಬೈಗಳಿಂದ ಬೈಯುತ್ತಾ ಸಿಟ್ಟಿನಿಂದ ವಿಚಕ್ಷಣಾ ಜ್ಞಾನವನ್ನು ಮರೆತು ಮೈ ಮುರಿಯುವ ಹಾಗೆ ಹೊಡೆದು ಕತ್ತು ಹಿಡಿದು ತೋಟದೊಳಗಿನಿಂದ ಹೊರತಳ್ಳಿದನು. ಕಾಂಡುನಾನಾ ವಾರ್ಕೀಸ್ ಬಹಳ ದೊಡ್ಡ ಮನುಷ್ಯ. ಶ್ರೀ ಸ್ವಾಮಿ ಸಮರ್ಥರಿಗೆ ಭಕ್ತನು ಸ್ವಾಮಿ ಸಮರ್ಥರಿಗೆ ಭಕ್ತನು. ಆತನು ಏನೂ ಮಾಡದೆ ಬಾಧೆ ಪಡುತ್ತಾ ಶ್ರೀ ಸ್ವಾಮಿಯವರ ಬಳಿಗೆ ಬಂದು ತನಗಾದ ಅವಮಾನವನ್ನು ಕುರಿತು ಹೇಳಿಕೊಂಡನು. ಶ್ರೀ ಸ್ವಾಮಿಯು ಎಲ್ಲವನ್ನು ಕೇಳಿ ಸುಮ್ಮನಿದ್ದರು. ಆ ದಿನ ಏನೂ ಮಾತನಾಡಲಿಲ್ಲ. ಒಂದು ದಿನ ಶ್ರೀ ಸ್ವಾಮಿಯವರು ಬಂಬೂ ಸಾಹೇಬನ ಬಂಗಲೆಗೆ ಹೋದರು. ಆಶ್ಚರ್ಯಪಟ್ಟ ಆತನು ತನ್ನ ನೌಕರರಿಂದ ಒಂದು ಉಚಿತಾಸನವನ್ನು ವ್ಯವಸ್ಥೆ ಮಾಡಿಸಿ ಆಸೀನರಾಗಿರೆಂದು ಶ್ರೀ ಸ್ವಾಮಿಯವರನ್ನು ಪ್ರಾರ್ಥಿಸಿದನು. ಅವರು ಕುಳಿತುಕೊಳ್ಳಲಿಲ್ಲ. ನಖಶಿಖಾಂತವಾಗಿ ಅವನನ್ನು ನೋಡುತ್ತಾ, ಎಲ್ಲೋ ನೀನು ಅಕ್ಕಿ ತೊಳೆದ ನೀರು ಗಂಜಿ ಕುಡಿದು ಬದುಕಬೇಕಾಗಿ ಬರುವುದು ಎಂದು ಎಚ್ಚರಿಸಿ ಹಿಂತಿರುಗಿ ಬಂದರು. ಆತನಿಗೆ ಅವರ ಮಾತುಗಳ ಅರ್ಥ ತಿಳಿಯಲಿಲ್ಲ. ಆತನಿಗೆ ಭಯವುಂಟಾಯಿತು. ಮುಂದೆ ಕೆಲವು ದಿನಗಳಾದ ಮೇಲೆ ತೋಟದಲ್ಲಿ ಅವನಿಗೆ ಆತನಿಗೊಂದು ಹಾವು ಕಚ್ಚಿತು. ಆಗ ಅವನು ತೀವ್ರವಾದ ಸಂಕಟಕ್ಕೆ ಗುರಿಯಾದನು. ಡಾಕ್ಟರರು ಎಷ್ಟು ಚಿಕಿತ್ಸೆ ಮಾಡಿದರೂ ಉಪಯೋಗವಿಲ್ಲದಾಯಿತು. ಆತನು ಕದಲದೆ ಕುಳಿತುಕೊಳ್ಳಬೇಕಾಗಿ ಬಂತು. ಅವನ ಅಹಂಕಾರವೆಲ್ಲ ಇಳಿದು ಹೋಯಿತು. ಪೂರ್ತಿಯಾಗಿ ಕಾಲನ್ನು ತೆಗೆದುಹಾಕಬೇಕು ಎಂಬುದಾಗಿ ಡಾಕ್ಟರರು ಹೇಳಿದರು. ಕಾಲನ್ನು ತೆಗೆಸಿಕೊಳ್ಳುವುದು ಆತನಿಗೆ ಬೇಕಿರಲಿಲ್ಲ. ಆತನಿಗೆ ಬಹಳ ಭಯವುಂಟಾಯಿತು. ದಿಕ್ಕು ತೋಚದೆ ಅತಿ ಕಷ್ಟದಿಂದ ಶ್ರೀ ಸ್ವಾಮಿಯವರನ್ನು ದರ್ಶನ ಮಾಡಿದನು. ಆದರೆ ಆತನೊಂದಿಗೆ ಮಾತನಾಡಲು ಸ್ವಾಮಿಯವರು ಇಷ್ಟಪಡಲಿಲ್ಲ. ಕಡೆಗೆ ಆತನು ಶ್ರೀ ಸ್ವಾಮಿಯವರ ಭಕ್ತ ಹಾಗೂ ತನ್ನ ಮಿತ್ರನಾದ ಮೋರಾಪಂತ್ ಕಾಶಿ ಎಂಬಾತನ ಮೂಲಕ ತನ್ನನ್ನು ರಕ್ಷಿಸೆಂದು ಶ್ರೀ ಸ್ವಾಮಿಯವರಲ್ಲಿ ಅತಿ ದೀನನಾಗಿ ಪ್ರಾರ್ಥಿಸಿ ಭಿನ್ನಹ ಕಳುಹಿಸಿಕೊಟ್ಟನು. ಆಗ ಶ್ರೀ ಸ್ವಾಮಿಯವರಿಗೆ ದಯೆಯುಂಟಾಗಿ ಆತನಿಗೆ ಆಹಾರವನ್ನು ತಿನ್ನದೆ ಅಕ್ಕಿ ತೊಳೆದ ನೀರು ಹಾಗೂ ಗಂಜಿಯನ್ನು ಕುಡಿಯುವಂತೆಯೂ ಈರುಳ್ಳಿ ಪಥ್ಯ ಮಾಡುವಂತೆಯೂ ಹಾಗೆ ಮಾಡಿದಲ್ಲಿ ಆರೋಗ್ಯ ಚಿಗುರುತ್ತದೆ ಎಂದು ತಿಳಿಸಿದರು. ಅದೇ ಪ್ರಕಾರ ಬಂಬು ಸಾಹೇಬನು ಮಾಡುತ್ತಲೇ ಆತನ ಕಾಲು ವಾಸಿಯಾಗಿ ಅದರ ಮೇಲೆ ನಿಲ್ಲುವಂತಾದನು. ಅದನ್ನು ನೋಡಿ ಜನರು, ಡಾಕ್ಟರರು ಶ್ರೀ ಸ್ವಾಮಿಯವರ ಅನುಗ್ರಹಕ್ಕೂ ಅವರ ವಾಕ್ಶಕ್ತಿಗೂ ಆಶ್ಚರ್ಯಪಟ್ಟರು. ಅಂದಿನಿಂದ ಬಂಬೂ ಸಾಹೇಬನು ಪೂರ್ಣ ಬದಲಾಗಿ ಹೋದನು. ತನ್ನ ಕ್ರೂರತೆಯನ್ನು ತೊರೆದು ಶಾಂತ ಮನಸ್ಕನಾಗಿ ಶ್ರೀ ಸ್ವಾಮಿಯವರಲ್ಲಿ ಭಕ್ತಿ ಸ್ಥಿರವಾಗಿಸಿ ಅವರನ್ನು ಸೇವಿಸುತ್ತಿದ್ದನು. ಶ್ರೀ ಸ್ವಾಮಿಯವರು ಅವನ ಅಹಂಕಾರವನ್ನು, ಗರ್ವವನ್ನು ತೊಲಗಿಸಿ ಪೂರ್ಣವಾಗಿ ಸನ್ಮಾರ್ಗದಲ್ಲಿ ನಡೆಸಿದರು. ಶ್ರೀ ಸ್ವಾಮಿಯವರ ಮಾತುಗಳು ಅಷ್ಟು ಶಕ್ತಿಯುಳ್ಳವ ಶಕ್ತಿಯುಳ್ಳವುಗಳಾಗಿದ್ದವು.
ಇತರರ ಸ್ವಭಾವಗಳಲ್ಲಿಯ ಕೆಡುಕನ್ನು ನಿರ್ಮೂಲನೆ ಮಾಡಲು, ಅವರನ್ನು ಸನ್ಮಾರ್ಗರನ್ನಾಗಿ ಮಾಡುವುದಕ್ಕೆ ಅವರು ಅವಶ್ಯವಿದ್ದಾಗಲೆಲ್ಲ ಈ ಪ್ರಕಾರವೇ ಮಾಡುತ್ತಿದ್ದರು. ಅತ್ತ ಬೊಂಬಾಯಿ ನಗರದಲ್ಲಿ ಒಬ್ಬ ಬ್ರಾಹ್ಮಣನಿದ್ದನು. ಷೇರು ಮಾರುಕಟ್ಟೆಯಲ್ಲಿ ಆತನು ದೊಡ್ಡ ಹೆಸರು ಮತ್ತು ಧನವನ್ನು ಸಂಪಾದಿಸುತ್ತಿದ್ದನು. ಆದರೆ ಆತನಿಗೆ ಸಂತಾನ ಭಾಗ್ಯ ಉಂಟಾಗಲಿಲ್ಲ. ಅದರಿಂದಾಗಿ ಆತನಿಗೆ ಎಷ್ಟು ಧನವಿದ್ದರೂ ಸಂತೋಷದ ಅಭಾವವಿತ್ತು. ಆತನು ದತ್ತ ಭಕ್ತನು. ಹೆಂಡತಿಯೊಡಗೂಡಿ ಒಮ್ಮೆ ಆತನು ಶ್ರೀ ಕ್ಷೇತ್ರ ಗಾಣಗಾಪುರಕ್ಕೆ ಹೋಗಿ ಶ್ರೀ ದತ್ತಾತ್ರೇಯ ಸ್ವಾಮಿಯನ್ನು ನಿರ್ಗುಣ ಪಾದುಕೆಗಳನ್ನು ದರ್ಶನ ಮಾಡಿ ತನಗೆ ಸಂತಾನವಾದಲ್ಲಿ ಸಾವಿರ ಮಂದಿ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಮಾಡಿಸುವೆನೆಂದು ಹರಕೆ ಹೊತ್ತನು. ಶ್ರೀ ದತ್ತಾತ್ರೇಯ ಸ್ವಾಮಿಯ ಅನುಗ್ರಹದಿಂದ ಒಂದು ವರ್ಷದೊಳಗೆ ಆತನಿಗೆ ಸಂತಾನ ಉಂಟಾಯಿತು. ಅವನು ಬಹಳ ಆನಂದಪಟ್ಟನು. ಆದರೆ ಸಂತಾನವಾದ ಕೆಲ ಕಾಲಕ್ಕೆ ವ್ಯಾಪಾರದೊಳಗೆ ಅವರಿಗೆ ಅಪಾರ ನಷ್ಟ ಉಂಟಾಯಿತು. ಆಸ್ತಿಗಳೆಲ್ಲ ಹೋದವು. ಅವನಿಗೆ ದೊಡ್ಡ ಬಡತನದ ಸ್ಥಿತಿ ಬಂದಿತು. ಆ ಕೊರಗಿನಿಂದಲೂ ಆತನು ಮರಣ ಹೊಂದಿದನು. ಆತನ ಹೆಂಡತಿಯು ತಾಳ್ಮೆಯಿಂದ ಎಲ್ಲ ಕಷ್ಟಗಳನ್ನು ಎದುರಿಸಿದಳು. ಕಾಲಕ್ರಮದಲ್ಲಿ ತನ್ನ ಗಂಡನು ಗಾಣಗಾಪುರದಲ್ಲಿ ಮಾಡಿಕೊಂಡ ಹರಕೆಯು ಆಕೆಯ ನೆನಪಿಗೆ ಬರುತ್ತಿತ್ತು. ಅದಕ್ಕಾಗಿ ತಾನು ಏನೂ ಮಾಡಲಾಗದೆ ತನ್ನ ಪಕ್ಕದ ಮನೆಯ ಗೃಹಿಣಿಯೊಂದಿಗೆ ತನ್ನ ಹರಕೆಯ ವಿಷಯವನ್ನು ತಿಳಿಸಿ ಸಂಕಟಪಟ್ಟಳು. ಅದಕ್ಕೆ ಆ ಗೃಹಿಣಿಯು, ನೀನು ಮತ್ತೊಮ್ಮೆ ಗಾಣಗಾಪುರಕ್ಕೆ ಹೋಗಿ ಅಲ್ಲಿಯೇ ಶ್ರೀ ದತ್ತಮೂರ್ತಿಗೆ ನಿನ್ನ ಸಂಕಟವನ್ನು ಅರಿಕೆ ಮಾಡಿಕೊಂಡಲ್ಲಿ ನಿನ್ನ ಹರಕೆ ತೀರಿಸುವ ಬಗೆಯನ್ನು ಆ ದಯಾಮಯನೇ ತೋರಿಸುವನೆಂದು ಧೈರ್ಯ ಹೇಳಿದರು. ಕೂಡಲೇ ಆಕೆಯು ತನ್ನ ಮಗನೊಂದಿಗೆ ಶ್ರೀ ಕ್ಷೇತ್ರ ಗಾಣಗಾಪುರಕ್ಕೆ ಹೋದಳು. ಶ್ರೀ ಸ್ವಾಮಿಗಳ ನಿರ್ಗುಣ ಪಾದುಕೆಗಳಲ್ಲಿ ಶರಣು ಬೇಡಿದಳು. ಆ ರಾತ್ರಿ ಸ್ವಪ್ನದಲ್ಲಿ ಆಕೆಗೆ ಶ್ರೀ ದತ್ತಮೂರ್ತಿಯು ಕಾಣಿಸಿ, ಅಕ್ಕಲಕೋಟೆಗೆ ಹೋಗಿ ಅಲ್ಲಿರುವ ಶ್ರೀ ಸ್ವಾಮಿ ಸಮರ್ಥರಿಗೆ ಊಟ ಮಾಡಿಸು, ಸಾವಿರ ಜನಕ್ಕೆ ಸಂತರ್ಪಣೆ ಮಾಡಿಸಿದಂತಾಗುವುದೆಂದು ಹೇಳಿ ಅದೃಶ್ಯರಾದರು. ಬೆಳಗಾದ ನಂತರ ಆಕೆಯು ಸಂತೋಷದಿಂದಲೇ ಅಕ್ಕಲಕೋಟೆಗೆ ಹೋದಳು. ಅಲ್ಲಿ ರಸ್ತೆಯ ಮೇಲೆ ಚಿಕ್ಕ ಹುಡುಗನಂತೆ ಆಡಿಸಿಕೊಳ್ಳುತ್ತಿರುವ ಶ್ರೀ ಸ್ವಾಮಿಯನ್ನು ನೋಡಿ ಸಾಷ್ಟಾಂಗ ನಮಸ್ಕಾರ ಮಾಡಿದಳು. ಆಕೆಯ ಭಕ್ತಿಗೆ ಮೆಚ್ಚಿ ಶ್ರೀ ಸ್ವಾಮಿಯು ಆಕೆಯನ್ನು ಹತ್ತಿರ ಕರೆದು ತನಗೆ ಊಟ ಮಾಡಿಸೆಂದು ಕೇಳಿದರು. ಆಕೆಯು ಮತ್ತಷ್ಟು ಆನಂದದಿಂದ ಅವರಿಗೆ ಊಟ ಮಾಡಿಸಿದಳು. ಊಟವಾದ ನಂತರ ತನ್ನ ಚರಿತ್ರೆಯನ್ನು ಅವರಿಗೆ ಹೇಳುವ ಮೊದಲೇ ಶ್ರೀ ಸ್ವಾಮಿಯವರು, ಅಮ್ಮ, ಸಾವಿರ ಜನ ಬ್ರಾಹ್ಮಣರಿಗೆ ಊಟವಾಗಿದೆ, ಹೆದರಬೇಡ ಎಂದರು. ಅವರ ಕರುಣೆಗೂ ಗಾಣಗಾಪುರದಲ್ಲಿ ತನಗಾದ ನಿದರ್ಶನವು ನೆರವೇರಿದ್ದಕ್ಕೂ ಆಕೆಯ ಕಣ್ಣುಗಳು ಆನಂದಾಶ್ರುಗಳಿಂದ ತುಂಬಿ ಹೋದವು. ಅತ್ಯಂತ ದೀನಾವಸ್ಥೆಯಲ್ಲಿಯೂ ದೀನಾವಸ್ಥೆಯಲ್ಲಿಯೂ ಸಹ ದೈವಕ್ಕೆ ಮಾಡಿಕೊಂಡ ಹರಕೆಯನ್ನು ತೀರಿಸಬೇಕೆಂಬ ಆಕೆಯ ಸದ್ಭಾವವು ಶ್ರೀ ಸ್ವಾಮಿಯಂತಹ ದಿವ್ಯ ಪುರುಷರ ಆಶೀರ್ವಾದಗಳನ್ನು ಹೊಂದುವಂತೆ ಮಾಡಿತು. ತನಗೂ ತನ್ನ ಪುತ್ರನಿಗೂ ಶ್ರೀ ಸ್ವಾಮಿಯವರ ಕೃಪಾಶೀರ್ವಾದವು ದೊರೆತಿದ್ದಕ್ಕೆ ಆ ಗೃಹಿಣಿಯು ಬಹಳ ತೃಪ್ತಿಪಟ್ಟು ಹಿಂದಿರುಗಿ ತನ್ನ ಮನೆಯನ್ನು ಸೇರಿದಳು. ಯಾವಾಗಲೂ ಸ್ವಾಮಿಯವರ ದರ್ಶನ ಪಡೆಯುತ್ತಾ ತನ್ನ ಕುಮಾರನನ್ನು ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದಳು. ಅವಧೂತರಿಗೂ ಮಹಾತ್ಮರಿಗೂ ಭೂತ ಭವಿಷ್ಯತ್ ವರ್ತಮಾನಗಳು ತಿಳಿದಿರುತ್ತವೆ. ಅವರು ತಮ್ಮ ಭಕ್ತರನ್ನು ಎಲ್ಲ ರೀತಿಯಲ್ಲಿಯೂ ರಕ್ಷಿಸಿ ಕಾಪಾಡುತ್ತಾರೆ. ಅದಕ್ಕಾಗಿ ಅವರು ಭಕ್ತರಿಗೆ ಅನೇಕ ವಿಧಗಳಲ್ಲಿ ಆದೇಶ ನೀಡುತ್ತಾರೆ. ಆದರೆ ಅವರ ಆದೇಶದೊಳಗಿನ ಮರ್ಮವನ್ನು ಭಕ್ತರೇ ತಿಳಿದುಕೊಳ್ಳುವುದಿಲ್ಲ.
ತಾಳ್ಮೆ ಇಲ್ಲದೆ ಆತುರಪಟ್ಟು ಅವರ ಅಪ್ಪಣೆಗಳನ್ನು ಮೀರಿ ಕಷ್ಟಗಳನ್ನು ಬರಮಾಡಿಕೊಳ್ಳುತ್ತಾರೆ. ಅಂತಹದೊಂದು ಘಟನೆಯು ಶ್ರೀ ಸ್ವಾಮಿಗಳ ಸನ್ನಿಧಿಯಲ್ಲಿ ಒಮ್ಮೆ ನಡೆಯಿತು. ಅದು ಎಂತೆಂದರೆ, ಒಮ್ಮೆ ಬಾಬೂಜಿ ಎಂಬುವನು ಸಾತಾರೆಯ ಅಂಚೆ ಕಚೇರಿಯಲ್ಲಿ ಮುಖ್ಯಾಧಿಕಾರಿಯಾಗಿ ಕೆಲಸ ಮಾಡುತ್ತಾ ತನಗೆ ಬಿಡುವಿನ ದಿನಗಳಲ್ಲಿ ಶ್ರೀ ಸ್ವಾಮಿಯವರ ದರ್ಶನ ಮಾಡಿಕೊಂಡು ಹೋಗುತ್ತಿದ್ದನು. ಒಂದು ಆದಿತ್ಯವಾರದ ದಿವಸ ಶ್ರೀ ಸ್ವಾಮಿಯವರ ದರ್ಶನ ಮಾಡಿ ತಿರುಗಿ ಹೋಗಲು ಅಪ್ಪಣೆ ಕೇಳಿದನು. ಆಗ ಸ್ವಾಮಿಯವರು, ಎಲ್ಲಿಗೆ ಹೋಗುವುದು, ಕುಳಿತುಕೋ ಎಂದು ಗದರಿಸಿ ಕೂರಿಸಿದರು. ಸ್ವಲ್ಪ ಹೊತ್ತಿನ ನಂತರ ಪುನಃ ಪ್ರಾರ್ಥಿಸಿದನು. ಈಗೇನು ಅವಸರ, ಕುಳಿತುಕೋ ಎಂದು ಹೇಳಿದರು. ಮೂರನೆಯದಾಗಿ ಆತನು ಕಚೇರಿಯಲ್ಲಿ ಕೆಲಸಕ್ಕೆ ಹೋಗಬೇಕಾಗಿರುವುದು, ಆದ್ದರಿಂದ ಇಕ್ಕಟ್ಟಿಗೆ ಸಿಲುಕಿದನು. ಕೊಂಚ ಸಮಯ ಆಲೋಚಿಸಿ ಮತ್ತೊಮ್ಮೆ ಶ್ರೀ ಸ್ವಾಮಿಯವರಲ್ಲಿ ಅಪ್ಪಣೆ ಕೇಳಿದನು. ಆಗ ಅವರು ಆತನನ್ನು ಹತ್ತಿರಕ್ಕೆ ಕರೆದು ಹಿಂದಿಯಲ್ಲಿ, ನದಿ ಕಿನಾರೆ ಸೆ ಊಪರ್ ಬಹರಹಾ ಹೇ, ನದಿಯ ದಂಡೆ ಮೀರಿ ಹರಿಯುತ್ತಿದೆ, ಪ್ರವಾಹ ಜೋರಾಗಿದೆ, ಆತುರ ಪಡಬೇಡವೆಂದು ಎಚ್ಚರಿಸಿದರು. ಆದರೂ ಆತನು ನಂಬದೆ ಕಚೇರಿಗೆ ಹಾಜರಾಗಬೇಕೆಂಬ ಮೊದಲಿನ ಆಲೋಚನೆಯಿಂದ ಶ್ರೀ ಸ್ವಾಮಿಯವರಿಗೆ ತಿಳಿಯದ ಹಾಗೆ ಮೆಲ್ಲಗೆ ಅಲ್ಲಿಂದ ಜಾರಿಕೊಂಡು ಹೊರಗೆ ಬಂದು ಕರೂಪಗಾವ ಅಂದರೆ ಕದುರುಗಾವ ರೈಲ್ವೆ ನಿಲ್ದಾಣವನ್ನು ತಲುಪಿದನು. ಹೆಚ್ಚಾದ ಪ್ರವಾಹದ ಕಾರಣದಿಂದಾಗಿ ಕೃಷ್ಣಾ ನದಿಯ ಮೇಲಿನ ಸೇತುವೆಯು ಮುಳುಗಿ ಹೋಗಿದೆ. ರೈಲುಗಳು ಹೋಗಿ ಬರುವುದು ನಿಂತು ಹೋಗಿದೆ. ಏನೂ ಮಾಡಲಾಗದ ಸ್ಥಿತಿಯಲ್ಲಿ ತೀವ್ರವಾದ ಚಳಿಯಲ್ಲಿ ರೈಲು ನಿಲ್ದಾಣದಲ್ಲಿಯೇ ಆತನು ಕಾಲ ಕಳೆಯಬೇಕಾಗಿ ಬಂತು. ಶ್ರೀ ಸ್ವಾಮಿಯವರ ಮಾತುಗಳನ್ನು ಮೀರಿ ಬಂದುದಕ್ಕಾಗಿ ಫಲವನ್ನು ಅನುಭವಿಸುತ್ತಿದ್ದೇನೆಂದು ಸಂಕಟಪಟ್ಟನು. ಸಂಶಯಾತ್ಮರು, ಶ್ರದ್ಧೆ ಇಲ್ಲದವರು ಹೀಗೆ ತೊಂದರೆಗಳಿಗೆ ಸಿಕ್ಕಿಹಾಕಿಕೊಳ್ಳಬೇಕಾಗಿ ಬರುತ್ತದೆ. ದಿವ್ಯ ಪುರುಷರ ಸಾನ್ನಿಧ್ಯವನ್ನು, ಅವರ ಆಶೀರ್ವಚನಗಳನ್ನು ಹೊಂದುವುದಕ್ಕೆ ಭಕ್ತರು ಸಮರ್ಪಿಸತಕ್ಕ ಕಾಣಿಕೆಗಳೆಂದರೆ ಅವರ ಆಜ್ಞೆಗಳಲ್ಲಿ ಸಂಪೂರ್ಣ ಶ್ರದ್ಧೆ, ಶರಣಾಗತಿಯ ಭಾವನೆ ಎಂಬ ಈ ಎರಡು ಮಾತುಗಳು ಬಹಳ ಅವಶ್ಯ. ಅವೇ ಅವರಿಗೆ ಸಂಪೂರ್ಣ ಫಲವನ್ನು, ದಿವ್ಯವಾದ ಜೀವನವನ್ನು ಕೊಡುತ್ತವೆ. ಮುಖ್ಯವಾಗಿ ಗುರುಭಕ್ತಿ, ನಂಬಿಕೆ ಬಹಳ ಮುಖ್ಯವಾದ ಆಭರಣಗಳು. ಅನುಮಾನವು ಪಾಪ, ವಿಶ್ವ ಪಾಪ ವಿಶ್ವಾಸವು ಆತ್ಮಜ್ಞಾನವನ್ನು ಉಂಟು ಮಾಡುವುದು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.